ಈ ಸಿಂಹರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಶನಿ, ಈಗ ಕುಂಭಕ್ಕೆ ಬಂದ್ಬಿಟ್ಟ, ಸ್ವಕ್ಷೇತ್ರಕ್ಕೆ ಬಂದ ಬಲಯುಕ್ತನಾಗಿದ್ದಾನೆ. ಯಾವಾಗ ಏಳರಾಟ ಶನಿ ಅಂತಕ್ಕಂಥದ್ದಿತ್ತೋ, ಅಷ್ಟಮ ಸ್ಥಾನದಲ್ಲಿತ್ತು, ಈಗ ಏಳರಾಟ. ಇಲ್ಲದೆ ಇರತಕ್ಕಂಥ ಸಮಸ್ಯೆಗಳು, ಎಲ್ಲೋ ಹೋಗಿ ತಗಲಾಕೊಳ್ತಕ್ಕಂಥದ್ದು, ಯಾರಿಗೋ ಸಹಾಯ ಮಾಡೋಕೆ ಹೋಗುವುದು, ಸಿಕ್ಕಾಕೊಳ್ತಕ್ಕಂಥದ್ದು, ಅಥವಾ ಎಲ್ಲೋ ಮಾತಿಗೆ ಸಿಕ್ಕಾಕೊಂಡ್ಬಿಡ್ತಕ್ಕಂಥದ್ದು, ನಂಬಿಕೆ ದ್ರೋಹಕ್ಕೆ ಒಳಗಾಗ್ತಕ್ಕಂಥದ್ದು. ಗೆಳೆಯರೇ ಕೂಡ ಯಾರನ್ನ ನಂಬಿರ್ತಾರೋ ಅವರೇ ಇವರಿಗೆ ತೊಂದರೆಗಳನ್ನ ಮಾಡ್ತಕ್ಕಂಥದ್ದು. ಯಾಕೆ ಅಂತ ಅಂದ್ರೆ ಶನಿಯ ಪ್ರಭಾವ, ಕರ್ಮಕಾರಕ ಶನಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಕರ್ಮ ಅಂದ್ರೆ ಏನು? ಕೆಲಸ ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ವರ್ಕ್ ಲೋಡ್ ಅಂತಕ್ಕಂಥದ್ದು ಅಧಿಕವಾಗ್ತಕ್ಕಂಥದ್ದು, ಮನಸ್ಸಿನ ಮೇಲೆ ದುಷ್ಟ ಪರಿಣಾಮಗಳು ಬೀರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗತ್ತೆ. ಜೊತೆಗೆ ವಾಹನ ಕಂಟಕ ಅಂತಕ್ಕಂಥದ್ದು ಕೂಡ ಇದೆ. ಆ ವಾಹನ ಕಂಟಕದಲ್ಲಿ ಅಪಘಾತಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ. ಯಾಕೆ ಅಂತ ಅಂದ್ರೆ ಸಿಂಹರಾಶಿಯಲ್ಲೇ ಕೇತು ಅಂತಕ್ಕಂಥವನು ಸಂಚಾರವನ್ನ ಮಾಡ್ತಾ ಇದ್ದಾನೆ, ವಂಶಕಾರಕ ಕೇತು. ಶರೀರದ ಯಾವುದೋ ಅಂಗಕ್ಕೆ ತೊಂದರೆ ತಾಪತ್ರಯಗಳನ್ನ ಮಾಡ್ತಾನೆ. ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಹಾಗಾದ್ರೆ ಗುರುಗಳೇ, ನಮಗೆ ಯೋಗವೇ ಇಲ್ವಾ? ನಮಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಸುಖ ಅಂತಕ್ಕಂಥದ್ದೇ ಇಲ್ವಾ? ಖಂಡಿತವಾಗಿ ಇದೆ. ಯಾವುದೇ ರೀತಿಯ ಹಣಕಾಸಿನ ಅವ್ಯವಸ್ಥೆ ಅಂತಕ್ಕಂಥದ್ದಿರಲ್ಲ, ಆದರೆ ನೆಮ್ಮದಿಗೆ ಭಂಗವಾಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಎಚ್ಚರಿಕೆ ವಹಿಸಿ ಆರೋಗ್ಯದ ಕಡೆ ಗಮನವನ್ನು ಹರಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಪ್ರತಿನಿತ್ಯ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ, ಶ್ರೀರಾಮಚಂದ್ರ ಮೂರ್ತಿಯ ದೇವಾಲಯ ಎಲ್ಲಿದೆಯೋ ರಾಮ ಮಂದಿರ ಅಂತ ಒಂದು ಶ್ರೀರಾಮನಿಗೆ ಸೂರ್ಯವಂಶಸ್ಥ ಯಾರು? ಶ್ರೀರಾಮ, ಹೌದಲ್ವಾ? ಹಾಗಾಗಿ ಶ್ರೀರಾಮನಿಗೆ ಶ್ವೇತ ಪುಷ್ಪವನ್ನ ಅರ್ಪಣೆಯನ್ನ ಮಾಡಿ ಪ್ರತಿ ಶನಿವಾರ ದೀರ್ಘದಂಡ ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಬನ್ನಿ. ಆಗ ಅನುಕೂಲಗಳು ಪ್ರಾಪ್ತಿಯಾಗತ್ತೆ.